ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ನೈವ ತಸ್ಯ ಕೃತೇನಾರ್ಥೋ ನಾಕೃತೇನೇಹ ಕಶ್ಚನ ನ ಚಾಸ್ಯ ಸರ್ವಭೂತೇಷು ಕಶ್ಚಿದರ್ಥೋ ವ್ಯಪಾಶ್ರಯ. ಇದು ನಾವು ನೋಡಬೇಕಿದ್ದ ಪದ್ಯ. ಪೂರ್ವದಲ್ಲಿ ಜಗಚ್ಚಕ್ರವನ್ನು ನಿರೂಪಣೆ ಮಾಡಿ ಆ ಜ ಜಗಚ್ಚಕ್ರವನ್ನು ಯಾರು ಹಾಳುಗೆಡವುತ್ತಾನೋ ಅವನಿಗೆ ಯಾವುದೇ ರೀತಿಯಾದ ಶ್ರೇಯಸ್ಸು, ಭಗವಂತನ ಪ್ರೀತಿ ಅವನಿಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ಇಡೀ ಎಲ್ಲರೊಂದಿಗೆ ಹೊಂದಿಕೊಂಡು ಬದುಕುವುದೇ ಮನುಷ್ಯನಿಗೆ ಯೋಗ್ಯವಾದ ಒಂದು ಟಾಸ್ಕ್. ಅವನು ತಾನೊಬ್ಬನೇ ಬದುಕಬೇಕು, ಬೇರೆಯವರ ಜೊತೆಗೆ ಯಾವತ್ತು ಬದುಕಲ್ಲ ಅಂತ ಅನ್ಸಿದ್ರೆ ಅವನು ನನ್ನ ಪ್ರೀತಿಗೆ ಪಾತ್ರನಾಗುದಿಲ್ಲ. ಯಾಕಂದ್ರೆ ಎಲ್ಲ ಕಡೆ ನನ್ನನ್ನು ನೋಡ್ಬೇಕು ಅಂದ್ರೆ ಎಲ್ಲೆಡೆ ಇರುವ ವಸ್ತುಗಳ ಜೊತೆಗೆ ಅವನು ಬೆರಿಬೇಕು. ಎಲ್ಲೆಡೆ ಇರುವ ಜೊತೆ ವಸ್ತುಗಳ ಜೊತೆಗೆ ಬೆರೆಯುವುದು ಅಂದ್ರೆ ತನ್ನತನವನ್ನು ಬಿಡುವುದು ಅಂತಲ್ಲ, ತನ್ನ ಸ್ವಭಾವವನ್ನ ತನ್ನ ಕರ್ತವ್ಯವನ್ನು ಮಾಡ್ತಾನೆ ಉಳಿದ ಎಲ್ಲದರ ವ್ಯವಸ್ಥೆಯನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವುದು ಅತ್ಯಂತ ಮುಖ್ಯವಾದದ್ದು. ಕರ್ಮ ಮಾಡುವುದರಿಂದ ಆ ಜ್ಞಾನಿಯಾದವನಿಗೆ ಯಾವುದೇ ವೈಯಕ್ತಿಕವಾದ ಆ ನಷ್ಟ ಇಲ್ಲ. ನೈವ ತಸ್ಯ ಕೃತೇನ ಅರ್ಥ, ಅರ್ಥ ಅಂದ್ರೆ ಲಾಭ, ತಸ್ಯ ಕೃತೇನ ನೈವ ಲಾಭ ನೈವ ಅರ್ಥ ನಾ ಕೃತೇನೇಹ ಕಶ್ಚನ. ಅವನು ಮಾಡದೇ ಇರುವುದರಿಂದ ಅವನಿಗೆ ನಷ್ಟವೂ ಇಲ್ಲ. ನಾ ಕೃತೇನೇಹ ಅರ್ಥ ನ, ಅರ್ಥ ಇಲ್ಲ ಅಂತ ಇಲ್ಲ ಅಂದ್ರೆ ನಷ್ಟ ಆಗುವುದಿಲ್ಲ. ನಚಾಸ್ಯ ಸರ್ವಭೂತೇಷು ಕಶ್ಚಿತ್ ಅರ್ಥ ವ್ಯಪಾಶ್ರಯ. ನಚ ಅಸ್ಯ ಸರ್ವಭೂತೇಷು, ಮುಕ್ತ ಅಸಂಭ್ರ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿರುವವನಿಗೆ ಈ ವ್ಯವಸ್ಥೆ ಬೇಕಿಲ್ಲ. ಯಾಕಂದ್ರೆ ಎಲ್ಲವೂ ಈ ಸ್ಥಿತಿಗಾಗಿಯೇ ಆಗಿರುವುದು. ಈ ಸ್ಥಿತಿಯನ್ನು ಪಡೆಯುವುದಕ್ಕೋಸ್ಕರನೇ ಉಪ್ಪರಿಗೆಗೆ ಹೋಗ್ಲಿಕ್ಕೋಸ್ಕರ ಯಾವ ಕೋಣೆಯಲ್ಲಿ ಏನೋ ಒಂದು ಸಂಪತ್ತಿದೆ ಅಲ್ಲಿಗೆ ಪಡಿಲಿಕ್ಕೋಸ್ಕರ ಮೆಟ್ಲು ಹತ್ತಬೇಕು. ಉಪ್ಪರಿಗೆ ಬಂದ ಮೇಲೂ ಮತ್ತು ಮೆಟ್ಲಲ್ಲೇ ನಾನು ಇರ್ತೇನೆ, ಅಯ್ಯೋ ಮೆಟ್ಲು ಬಿಟ್ಟು ಬರ್ಲಿಕ್ಕೆ ಸಾಧ್ಯವಿಲ್ಲ, ಅದೇ ನನ್ನ ಇಷ್ಟು ದೂರ ಕರ್ಕೊಂಡು ಬಂದದ್ದು ಅಂತ ಯಾರಾದ್ರೂ ಅಲ್ಲೇ ಉಳ್ಕೊಳ್ತಾರೆ ಅಂದ್ರೆ ಮೆಟ್ಲಿಗೆ ಬಂದೇನು ಉಪಯೋಗ? ಅಂದ್ರೆ ಮುಖ್ಯ ಉಪ್ಪರಿಗೆಗೆ ಬಂದೇನು ಉಪಯೋಗ? ಹಾಗಾಗಿ ಉಪ್ಪರಿಗೆಗೆ ಬರುವುದು ಅನ್ನುವುದೇ ಮೆಟ್ಟಲಿನ ಸಾರ್ಥಕ್ಯ. ಆದ್ರೆ ನಾನು ಮೆಟ್ಲಲ್ಲೇ ಉಳ್ಕೊಳ್ತೇನೆ ಅಂದ್ರೆ ಅದೊಂದು ದಡ್ಡತನ. ಆದ್ರಿಂದಾಗಿ ನೈವ ತಸ್ಯ ಕೃತೇನ ಅರ್ಥ ನಾ ಕೃತೇನೇಹ ಕಶ್ಚನ. ಯಾಕಂದ್ರೆ ಹಿಂದೆ ಆತ್ ಯಸ್ತ್ವಾತ್ಮರತಿರೇವ ಸ್ಯಾತ್ ಆತ್ಮತೃಪ್ತಶ್ಚ ಮಾನಃ ಆತ್ಮತೃಪ್ತಶ್ಚ ಮಾನವ ಅಂತ ನಿರೂಪಣೆ ಮಾಡಿದ್ದರ ಆ ದಾರಿಯಲ್ಲಿ ನಮಗೆ ಆತ್ಮನ್ಯೇವಚ ಸಂತುಷ್ಟ ತಸ್ಯ ಕಾರ್ಯಂ ನ ವಿದ್ಯತೆ ಅಂತ ಹೇಳಿದ್ರು. ಆತ್ಮನ್ಯೇವಚ ಸಂತುಷ್ಟ, ಆತ್ಮದಲ್ಲಿಯೇ ಸಂತೋಷನಾದವನು ಪರಮಾತ್ಮನಲ್ಲಿಯೇ ತನ್ನನ್ನ ಮುಟ್ ಆ ಮುಳುಗಿಸಿಕೊಂಡವನು ಅವನು ನಿಜವಾಗಿ ಯಾವುದೇ ಕೆಲಸ ಮಾಡಬೇಕಾಗಿಲ್ಲ. ಯಾಕೆ ಮಾಡಬೇಕಾಗಿಲ್ಲ ಅಂದ್ರೆ, ನಚಾಸ್ಯ ಸರ್ವಭೂತೇಶು ಕಶ್ಚಿದರ್ಥೋ ವ್ಯಪಾಶ್ರಯ. ಅವನು ಯಾವುದೇ ಹೊರಗಿನ ವ್ಯಕ್ತಿಗಳ ಜೊತೆಗೆ ಸಂಪರ್ಕದಲ್ಲಿ ಅವನು ಲಾಭ ನಷ್ಟಗಳನ್ನು ನೋಡಿ ಕೆಲಸ ಮಾಡಲ್ಲ. ಅವನಿಗೆ ಲಾಭ ನಷ್ಟವೂ ಇಲ್ಲ, ಮಾಡಲ್ಲ ಮಾತ್ರ ಅಲ್ಲ, ಅವನಿಗೆ ಕಶ್ಚಿದ್ ಅರ್ಥವು ವ್ಯಪಾಶ್ರಯ. ವ್ಯಪಾಶ್ರಯ ಅಂದ್ರೆ ಅವನು ಅದನ್ನು ಆಶ್ರಯಿಸಿ ನಾನು ಆ ಜೀವಿಗೆ ಯಾಕೆ ಉಪಕಾರ ಮಾಡ್ತೇನೆ ಅಂದ್ರೆ ಆ ಜೀವಿ ನನಗೆ ಉಪಕಾರ ಮಾಡಬೇಕು ಅಂತ ಅನ್ಕೊಂಡು ಅವನು ಯಾವತ್ತೂ ಉಪಕಾರ ಮಾಡಲ್ಲ ಅಥವಾ ಆ ಕೆಲಸ ತೊಡಗಲ್ಲ. ನಾನು ಇಷ್ಟು ಮಾಡ್ತೇನೆ ಅದರಿಂದಾಗಿ ನನಗೆ ರೆಸ್ಪೆಕ್ಟ್ ಸಿಗಬೇಕು, ನಾನು ಇಷ್ಟು ಮಾಡ್ತೇನೆ ಅದರಿಂದಾಗಿ ನನಗೆ ಜೀವಿತಕ್ಕೊಂದು ಅರ್ಥ ಬರಬೇಕು, ನಾನು ಇಷ್ಟು ಮಾಡ್ತೇನೆ ಅದರಿಂದಾಗಿ ನನ್ನತನವನ್ನು ನಾನು ಪರಿಗಣಿಸಿ ನನಗೆ ಸಮಾಜದಲ್ಲಿ ವ್ಯವಸ್ಥೆ ಆಗಬೇಕು, ನನಗೆ ಈಚೆಯಿಂದ ಆ ಭಗವಂತನ ದರ್ಶನವೂ ಆಗ್ಬೇಕು, ಈ ಕಡೆಯಿಂದ ನನ್ನ ಈಗೋವನ್ನು ನಾನು ಬಿಡ್ಲಿಕ್ಕೆ ತಯಾರಿಲ್ಲ ಅನ್ನುವ ಸ್ಥಿತಿಯಲ್ಲಿ ಇದ್ರೆ ಆ ವ್ಯವಸ್ಥೆ ಅಂತ ಅನ್ನೋದು ಅವನಿಗೆ ಒಪ್ಪುವುದೇ ಇಲ್ಲ. ಯಾಕಂದ್ರೆ ಅವನು ಯಾವುದೇ ಲಾಭವನ್ನು ಬಯಸಲ್ಲ, ಯಾವುದೇ ಆ ಕಾರ್ಯದ ಪ್ರಕ್ರಿಯೆಯನ್ನು ಪ್ರತಿಕ್ರಿಯೆಯನ್ನ ಸರ್ವಭೂತೇಶು, ಇದು ಕೇವಲ ಯಾರೋ ಒಬ್ಬರಲ್ಲಿ ಮಾತ್ರ ಅಲ್ಲ. ಕೆಲವರು ಏನು ಅಂದ್ರೆ ಕೆಲವರ ವಿಷಯದಲ್ಲಿ ತುಂಬಾ ಲಿಬರಲ್ ಆಗಿರ್ತಾರೆ, ಇನ್ನು ಕೆಲವರ ವಿಷಯದಲ್ಲಿ ಯಾವಾಗ ನೋಡಿದ್ರು ಸಿಟ್ಟು ಸೆಡವು ತನಗೇನೋ ಆದ ಹಿಂಸೆಯನ್ನು ಇಟ್ಟುಕೊಂಡು ಮನಸ್ಸಿನಲ್ಲಿ ದುಃಖ ಪಡ್ತಿರ್ತಾರೆ. ಆದರೆ ಜ್ಞಾನಿಯಾದವನು, ಆ ಅಸಂಪ್ರಜ್ಞಾತ ಸ್ಥಿತಿಗೆ ಹೋದವನು, ಚೇಳು ಕಚ್ಚುವಂಥದ್ದಾದ್ರೂ ಕೂಡ ಅದರ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಕಚ್ಚುವುದು ಅದರ ಸ್ವಭಾವ, ನೋಡ್ಕೊಳ್ಳೋದು ನನ್ನ ಸ್ವಭಾವ ಅಂತ ಹೇಳಿ ಒಂದು ಅದರಿಂದ ದೂರ ಇರ್ತಾನೆ. ತನಗೆ ತುಂಬಾ ಹಾನಿಯಾಗುತ್ತೆ ಅಂದ್ರೆ ಕಚ್ಚಿಸ್ಕೊಳ್ಬೇಕು ಅಂತ ತಾತ್ಪರ್ಯ ಅಲ್ಲ, ಅದರಿಂದ ದೂರ ಇರ್ತಾನೆ. ಆದ್ರೆ ಅದರ ಸ್ವಭಾವದ ಕುರಿತಾದ ಕೋಪವಾಗಲಿ ತಾಪವಾಗಲಿ ಅವ್ಯ ಆ ವಸ್ತುವಿನ ಬಗ್ಗೆ ಅಸಹನೆಯಾಗಲಿ ಆತ ಉಂಟು ಮಾಡಿಕೊಳ್ಳುವುದಿಲ್ಲ ಅಂತ ಒಟ್ಟು ಈ ಪದ್ಯದ ಸಾರಾಂಶ. ಆಚಾರ್ಯರು ತಸ್ಯ ಕರ್ಮಕಾಲೇ ವಕ್ತವ್ಯೋಹಂ ಇತಿ ಕಿಂಚಿತ್ ಕಂಚಿತ್ ಪ್ರತ್ಯುಕ್ತ್ವ ತತ್ಕೃತೌ ಆತ್ಮರತ್ಯಧಿಕಃ ಸಮೋ ಅರ್ಥಃ ವಾ ನಾಸ್ತಿ. ಯಾರು ಈ ರೀತಿ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದಾನೋ ಅಂಥವನಿಗೆ ಅನುಷ್ಠಾನದ ವೇಳೆಯಲ್ಲಿ ಹೇಳೋ ನೀನು ಸರಿಯಾದ ಹೊತ್ತಿಗೆ ಜಪ ಮಾಡಬೇಕು, ಅವನು ಸಮಾಧಿಯಲ್ಲಿದ್ದಾನೆ, ಅವನನ್ನು ಎಬ್ಬಿಸಿ ನೀನು ಸರಿಯಾದ ಕಾಲಕ್ಕೆ ಸರಿಯಾದ ವ್ಯವಸ್ಥೆಯನ್ನ ನಡ್ಕೊಂಡ್ರೆ ಮಾತ್ರ ನಿನಗೆ ಇಲ್ಲಿ ಇರ್ಲಿಕ್ಕೆ ಅವಕಾಶ, ಇಲ್ಲಾಂದ್ರೆ ಈ ಆಶ್ರಮದಲ್ಲಿ ಇರಬಾರ್ದು ನೀನು, ನಮ್ದಿಲ್ಲಿ ಟೈಮ್ ಟು ಟೈಮ್ ಎಲ್ಲ ಆಶ್ರಮದ ಪಾಲನೆಗಳನ್ನು ಮಾಡಬೇಕು ಅಂತ ಕರ್ಮಕಾಲೇ ವಕ್ತವ್ಯೋಹಂ ಇತಿ ಯಾರಿಗೋ ಒಬ್ಬನಿಗೆ ಉತ್ ಇತ್ಯುಕ್ತ್ವ ತತ್ಕೃತೌ ಆತ್ಮರತ್ಯಧಿಕ ಸಮೋ ಅರ್ಥವಾ ನಾಸ್ತಿ.
ಎಷ್ಟು ಅನುಷ್ಠಾನ ಮಾಡಿದ್ರು, ಎಷ್ಟು ಹೊರಗಿನ ಕಾರ್ಯಚಟುವಟಿಕೆಗಳನ್ನು ನಡೆಸಿದ್ರು, ಅವನು ಒಳಗಿನಿಂದ ಆತ್ಮರತಿಯನ್ನು ಅನುಭವಿಸ್ತಾ ಇದ್ನಲ್ವಾ, ಅದಕ್ಕೆ ಸಮನಾದಂತಹ ಮತ್ತೊಂದು ದಾರಿ ಇಲ್ಲ. ನಾವು ಅದನ್ನು ಎಬ್ಬಿಸಿದ್ರೆ ನಮ್ದೇ ತಪ್ಪು. ನಾವು ನನ್ನ ಆ ಕ್ರಿಯೆಯಿಂದ ಮೈದಡವಿ ಮಾಡೋ ಇದನ್ನ ಅಂತ ಎಳತಂದ್ರೆ ಈ ಮೇಲು ಉಪ್ಪರಿಗೆಯಲ್ಲಿದ್ದವನು ಕೆಳಗೆ ಎಳೆದು ಹಾಕಿದ ಹಾಗೆ. ಅವನು ಅಕಸ್ಮಾತ್ ಅವನನ್ನು ಎಬ್ಬಿಸಿ ನೀವು ಎಷ್ಟೇ ಅವನನ್ನು ಅನುಷ್ಠಾನ ಮಾಡಿಸಿದ್ರು ಕೂಡ ಅದಕ್ಕೆ ಸಮನಾದದ್ದು ಅಥವಾ ಅದಕ್ಕಿಂತ ಮಿಗಿಲಾದದ್ದು. ಸಮಃ ಅಧಿಕವಾ ನಾಸ್ತಿ. ಆತ್ಮರತ್ಯ ಆತ್ಮರತಿಗಿಂತ ಎತ್ತರದ ನಿಜವಾದ ಸಂತೋಷ ಇರುವುದೇ ಪರಮಾತ್ಮನಲ್ಲಿ ತನ್ನನ್ನ ಒಪ್ಪಿಸಿಕೊಂಡು ಮೈಮರೆತು ಖುಷಿ ಪಡುವ, ಒಳಗೊಳಗೆ ಆನಂದವನ್ನ ಅನುಭವಿಸುವ ಕ್ರಿಯೆ. ಆ ಅನುಭವಿಸುವ ಕ್ರಿಯೆ ಒದಗಿದ ಮೇಲೆ ಈ ಲೋಕದ ಚಟುವಟಿಕೆಯ ಕ್ರಿಯೆಯಿಂದ ಏನು ಆಗ್ಬೇಕಾದ್ದಿಲ್ಲ ಅಂತ ಹೀಗೆ ಆಚಾರ್ಯರು ಬಹಳ ಸೂಕ್ಷ್ಮವಾದ ಅಂಶ ಇದು. ಯಾರು ಇಷ್ಟು ಸ್ಪಷ್ಟವಾಗಿ ಬಿಡಿಸಿ ಹೇಳಲಿಲ್ಲ, ಸುಮ್ಮನೆ ಏನೇನೋ ಆ ಬರೆದು ಬಿಟ್ಟಿದ್ದಾರೆ ಅಲ್ವಾ. ಅವನಿಗೆ ಆ ನಚ ಸಂಧ್ಯಾದ್ಯ ಕೃತವು ಕಶ್ಚಿತ್ ದೋಷೋಸ್ತಿ ಅಲ್ಲ, ಸಂಧ್ಯಾ ವಂದನೆ ಮಾಡ್ಲಿಲ್ಲ ಅಂತ ಅವನು ಆಹಾರಹ ಸಂಧ್ಯಾಮುಪಾಸೀತ ಅನ್ನೋ ಆದೇಶ ತಪ್ಪಿ ಹೋಯ್ತಲ್ಲ, ಇದು ವೇದದ ಆದೇಶ, ಏಷ ಆದೇಶ ಏಷ ಉಪದೇಶ ಅಂತ ಅಷ್ಟೆಲ್ಲ ದೊಡ್ಡವರು ಜ್ಞಾನಿಗಳು ಹೇಳಿದ್ದನ್ನ ಮೀರಿದ ಹಾಗಾಯ್ತಲ್ವಾ ಹೇಳಿದ್ರು ಆಚಾರ್ಯರು. ಇಷ್ಟು ಧೈರ್ಯ ಸಾಮಾನ್ಯರಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆಚಾರ್ಯರು ಮಾತ್ರ ಹೇಳಲಿಕ್ಕೆ ಸಾಧ್ಯ. ನ ಸಂಧ್ಯಾ ನಚ ಸಂಧ್ಯಾದ್ಯಕೃತವು ಕಶ್ಚಿತ್ ದೋಷೋಸ್ತಿ. ಆ ಆತ್ಮರತಿಯಲ್ಲಿ ಮುಳುಗಿದವನ ಬಗ್ಗೆ ಹೇಳಿದ್ದು, ಬಾಕಿಯವರು ಕಣ್ಣು ಮುಚ್ಕೊಂಡು ಅಭ್ಯಾಸ ಮಾಡೋರು, ಪ್ರಾಕ್ಟೀಸ್ ಮಾಡೋರು ಅಥವಾ ಆ ಥರ ನಟನೆ ಮಾಡೋರ ಬಗ್ಗೆ ಹೇಳಲಿಲ್ಲ. ನಚ ಸಂಧ್ಯಾದಿ ಅಕೃತವು ಕಶ್ಚಿತ್ ದೋಷೋಸ್ತಿ. ಅವನು ಸಂಧ್ಯಾ ವಂದನೆ ಮಾಡ್ಲಿಲ್ಲ ಅಂದ್ರೆ, ಅವನು ಸೂರ್ಯ ನಮಸ್ಕಾರ ಮಾಡ್ಲಿಲ್ಲ ಅಂದ್ರೆ, ಅಥವಾ ಅವನು ಆ ಕಾಲಕ್ಕೆ ಯಾವುದೋ ಒಂದು ತನ್ನ ಕರ್ತವ್ಯ ಏನೋ ಮಾಡ್ಬೇಕಿತ್ತು ಅಂತ ಅನ್ನೋದನ್ನ ನಡೆಸ್ಲಿಲ್ಲ ಅಂದ್ರೆ, ಯಾಕೆಂದ್ರೆ ಬೇರೆ ಬರೀ ದೇವರ ಕಾರ್ಯ ಅಂತಲ್ಲ, ಲೋಕದ ಯಾವುದೇ ಕಾರ್ಯ ಆದ್ರೂ ಕೂಡ ಸಂಧ್ಯಾದಿ ಕಾರ್ಯಗಳ ಬಗ್ಗೆನೇ ಅವರನ್ನು ಎಬ್ಬಿಸ್ಬೇಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಉಳಿದ ಏನೋ ಊಟ ಮಾಡು ಅಥವಾ ಇನ್ನೇನೋ ಮಾಡು, ಟೈಮ್ ಟೈಮಿಗೆ ಸರಿಯಾಗಿ ತಿನ್ಬೇಕು, ಆರೋಗ್ಯ ಸರಿ ಇಲ್ಲ, ಇದೆಲ್ಲ ಎಚ್ಚರ ಇದ್ದಾಗ ಮಾತ್ರ. ಸಮಾಧಿಗೆ ಹೋದಾಗ ಈ ಯಾವ ಹೊರಗಿನ ರೂಲ್ಸ್ಗಳು ಒಳಗೆ ತಾಗಲ್ಲ. ಸರಿಯಾದ ಸಮಯಕ್ಕೆ ತಿನ್ಬೇಕು, ಇಷ್ಟೇ ಪ್ರೋಟೀನ್ ತಿನ್ಬೇಕು, ಇಷ್ಟೇ, ಇದೆಲ್ಲ ನಮ್ಮ ಭ್ರಮೆಗಳು. ದೇಹಕ್ಕೆ ಏನ್ ಬೇಕೋ ಅದನ್ನ ತಾನು ಮಾಡ್ಕೊಳ್ಳುತ್ತೆ. ನಮ್ಗೆ ಆದಷ್ಟು ನಮ್ಗೆ ರುಚಿಸ್ಲಿಲ್ಲ ಅದರ ಬಗ್ಗೆ ಅಸಹ್ಯ ಪಡಬಾರ್ದು, ಬೇಡ ಅದನ್ನ ಬಿಟ್ಬಿಡಿ ಅಷ್ಟೇ. ಆದ್ರೆ ಅದರಲ್ಲಿ ಏನೂ ಸ್ವಾರಸ್ಯವೇ ಇಲ್ಲ, ಸತ್ವವೇ ಇಲ್ಲ, ಅದನ್ನೆಲ್ಲ ಬಾಕಿಯವ್ರು ಹೇಗ್ ತಿಂತಾರೋ ಅಂತ ನಿರಾಕರಣೆ ಮಾಡ್ಬಿಡಿ. ಯಾವುದು ಮನುಷ್ಯರು ತಿನ್ನುವಂಥದ್ದು ಅಂಥದ್ದೇನು ಯಾರು ತಿಂದ್ರು ತಿನ್ನುವಂತೆ. ಅದರಿಂದಾಗಿ ಅಂತಹ ವಿಷಯದಲ್ಲಿ ಇವನಿಗೆ ಯಾವುದೇ ನಿಯಮಗಳಿಲ್ಲ. ನಚೈತದಪಹಾಯ ಸರ್ವಭೂತೇಶು ಕಶ್ಚಿತ್ ಪ್ರಯೋಜನಾಶ್ರಯ.
ಸಮಾಧಿ ಸ್ಥಿತಿಯನ್ನ ತೊರೆದು ಬೇರೆ ಯಾವುದೇ ಕೆಲಸದಲ್ಲಿ ಜೀವಿಯನ್ನ ನಾವು ತೊಡಗಿಸುವುದು ಅಂತಂದ್ರು ಅದು ಅಗತ್ಯ ಇಲ್ಲ, ಅದು ಅವಶ್ಯ ಅದರ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ಮಾಡ್ಬೇಕು, ಅಯ್ಯೋ ನಮ್ಗೆ ಪಾಪ ಬಂತು ಅಂತ ಈ ಕೆಲವರಿಗೆ ಯಾರಾದ್ರೂ ತೀರ್ಕೊಂಡ್ಬಿಟ್ರೆ ಅವ್ರ ಪಾಡಿಗೇನೋ ಪೂಜೆ ಪುರಸ್ಕಾರ ಮಾಡ್ತಿರ್ತಾರೆ, ಹೇಳಿಬಿಟ್ರೆ ಒಂದು ಸಂತೋಷ ಅವರಿಗೆ, ಯಾಕಂದ್ರೆ ನಾನೊಂದು ಪುಣ್ಯ ಮಾಡಿಬಿಟ್ಟೆ ಅಂತ. ದೊಡ್ಡ ಆ ಆಶೌಚದ ಕಾಲದಲ್ಲಿ ಅವರು ಅನುಷ್ಠಾನ ಮಾಡುವುದನ್ನ, ಕರ್ತವ್ಯ ನಿರ್ವಹಿಸುವುದನ್ನ, ಅಧ್ಯಯನ ಮಾಡುವುದನ್ನ ಮಾಡಿ ಅವ್ರು ಪ ಪಡೀತಾ ಇದ್ದ ಪಾಪವನ್ನು ಕಳೆದು ಬಿಟ್ಟೆ ಅಂತ. ಅದರ ಮೂರ್ಖತನ ಏನು ಅಂದ್ರೆ ಅಲ್ಲಿ ಅವ್ರು ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಅವ್ರಿಗೆ ತಿಳಿಸ್ಬೇಕು, ಮತ್ತೆ ತಿಳಿಸೋನೇ ತಿಳಿಸ್ಬೇಕು ಹೊರತು ಯಾವುದೋ ಆ ಪ್ರಾಮಾಣ್ ಪ್ರಮಾಣವಾಗಿ ಸ್ವೀಕರಿಸಲು ಅರ್ಹವಲ್ಲದ ಮಾಧ್ಯಮಗಳ ಮೂಲಕ ಇನ್ಯಾವುದ್ರದ್ದು ಮೂಲಕ ಅದು ಹೇಳುವ ಕ್ರಮ ಅಲ್ಲ. ಅದನ್ನೇ ಸ್ವತಃ ಆ ರೀತಿ ಕಳ್ಕೊಂಡವನೇ ಹೇಳಬೇಕಾದದ್ದು ಕ್ರಮ. ಆ ಅವನು ಪೂ ಅವ್ರ ಪೂಜೆಯವರಾದ್ರೆ ಪೂಜೆ ಎಲ್ಲ ಮುಗಿಸಿ ಹೊರಗೆ ಬಂದು ಅವರ ಆಹಾರ ಸೇವನೆ ಇತ್ಯಾದಿಗಳು ಏನೇನು ವ್ಯವಸ್ಥೆ ಅಂತ ಒಂದು ಹತ್ತಾರು ಜನ ಊಟಕ್ಕೆ ಹಾಕಿರ್ಲಿಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅವ್ರಿದ್ರೇನೆ ಊಟ ಆಗುತ್ತೆ, ಅವರೇ ಹೊರಟೋದ್ರೆ ಅವ್ರಿಗೆ ಏನೂ ಆಗಲ್ಲ. ಅದೆಲ್ಲ ಮುಗಿದು ಅವರು ವಿಶ್ರಾಂತಿಗೆ ಬಂದ್ರು ಅಂತ ಅಂದ್ಮೇಲೆ ತಾವೇ ಸ್ವತಃ ಅಲ್ಲಿ ತನಕ ಇದ್ದು ಹೇಳ್ಬೇಕು. ಅದು ಬಿಟ್ಟು ಹೇಳ್ಬಿಡಿ, ಅವ್ರು ಒಳಗಿದ್ದವ್ರನ್ನ ಕರೆದು ಹೇಳಿದ್ರೆ ಅವ್ನು ಹೊಡೆದ್ರು ತಪ್ಪಿಲ್ಲ. ಈಗ ನ ಮಧ್ಯದಲ್ಲಿ ಅಷ್ಟು ವ್ಯವಸ್ಥೆಯನ್ನು ವಾಪಸ್ ಎಲ್ಲ ಮೊದಲಿಂದ ಆಗುವಂತೆ ಮಾಡೋರು ಯಾರು? ದೇವಸ್ಥಾನದಲ್ಲಿ ಅಥವಾ ಒಂದು ವಿಶೇಷವಾದ ಅನುಷ್ಠಾನಗಳು ನಡೆಯುವ ಜಾಗದಲ್ಲಿ ತುಂಬಾ ಶುಚಿಯನ್ನು ಕಾಪಾಡಿಕೊಳ್ಬೇಕಾಗತ್ತೆ. ಆ ಶುಚಿ ಕಾಪಾಡಿಕೊಳ್ಳುವುದರ ಉದ್ದೇಶ ಅಲ್ಲಿಯ ಶಕ್ತಿ ಲೋಪ ಆಗಬಾರ್ದು ಅಂತ. ಇದು ಅರ್ಥ ಆಗದೆ ಎಷ್ಟೋ ಜನ ಅದ್ಯಾಕೆ ಹಾಗೆ, ಅವ್ರು ಮಾಡಿದ್ರೆ ಆಗಲ್ವಾ, ಇವ್ರು ಮಾಡಿದ್ರೆ ಆಗಲ್ವಾ, ನಾವು ಮಾಡ್ಬೋದಲ್ವಾ, ಎಲ್ಲ ಕಲ್ತು ಬರ್ತೇವೆ ಅಂತ ಅಂದ್ರೂ ಕೂಡ ಅದು ಅಷ್ಟು ಸುಲಭದಲ್ಲಿ ಒಂದು ಕ್ರಮ ಪ್ರಕಾರವಾದ ಅನುಷ್ಠಾನವನ್ನು ನಡೆಸ್ಲಿಕ್ಕೆ ಆಗುವಂಥದ್ದಲ್ಲ. ಒಂದ್ ಮೂರು ದಿವಸ ಮಾಡಿ ನಾಲ್ಕನೇ ದಿವಸ ಕೊನೆಗೆ ಅವ್ರಿಗೆ ಬೇಕಾದಾಗ ಮಾಡಿ ಸರ್ಕಾರದ ಕಣ್ಣು ಮುಂದೆ ತೋರಿಸ್ಲಿಕ್ಕೆ ನಾವು ಕೂಡ ಪುರೋಹಿತರು ಅಂತ ಹಣೆಪಟ್ಟಿ ಹಾಕೊಂಡು ಬಂದವರು ಎಷ್ಟು ಅನರ್ಥ ಮಾಡಿದ್ದಾರೆ, ಎಷ್ಟು ಸನ್ನಿಧಾನಗಳು ಆ ತನ್ನ ಸ್ಥಿತಿಯನ್ನು ಕಳ್ಕೊಂಡಿದೆ ಅನ್ನೋದು ಗೊತ್ತಿದೆ. ಆದ್ರೆ ಹಾಗಂತ ಹೇಳಿ ಕೇವಲ ಋತ್ವಿಜರು ಮಾತ್ರ ಇರುವ ದೇವಸ್ಥಾನಗಳಲ್ಲಿ ಈ ದೇ ಈ ದೇಶದಲ್ಲಿ ಇವತ್ತು ಆ ದೇವಸ್ಥಾನಗಳಿಲ್ಲದ ಜಾಗಗಳಿಲ್ಲ. ಯಾವುದೇ ಈ ನಾಗಾಲ್ಯಾಂಡ್ ಅಂತ ಕನ್ವರ್ಟ್ ಆದ ದೇಶಗಳು ಬಿಟ್ರೆ ಅದಕ್ಕೆ ಲ್ಯಾಂಡ್ ಆಗಿದ್ದಕ್ಕೆ ಕಾರಣ ಅದು ಅದು ಆ ಆ ಜನಸಂಖ್ಯೆ ಜಾಸ್ತಿ ಆದದ್ರಿಂದ ಈಗ ಅಲ್ಲಿ ಹಿಂದೂಗಳೇ ಇಲ್ಲ. ಅದು ಬಿಟ್ಟು ಸಾಮಾನ್ಯ ಇನ್ನು ಅಂಥದ್ದೇ ಕೆಲವು ಪ್ರದೇಶಗಳು ಈಗ ಹುಟ್ಕೊಳ್ತಾ ಇವೆ. ಉಳಿದ ಕಡೆಗಳಲ್ಲಿ ಎಲ್ಲ ಕಡೆಗಳಲ್ಲಿ ಒಂದು ದೇವಸ್ಥಾನ ಇದ್ರೆ ಅಲ್ಲಿ ಬ್ರಾಹ್ಮಣರೇ ಪೂಜೆ ಮಾಡುವುದು ಅಂತಿಲ್ಲ. ಭಾರತದಲ್ಲೇ ಅಥವಾ ಕರ್ನಾಟಕದಲ್ಲೇ ಲಕ್ಷಾಂತರ ದೇವಸ್ಥಾನಗಳಲ್ಲಿ ಇತರರು ಕೂಡ ಪೂಜೆ ಮಾಡುವಂತಹ ವ್ಯವಸ್ಥೆ ಇದೆ. ಹಾಗಾಗಿ ಪೂಜೆ ನಡೆಸ್ಲಿಕ್ಕೆ ಅದೇ ಇದೆ ಅಂತಿಲ್ಲ. ಆದ್ರೆ ಅದಕ್ಕೊಂದು ಮೊದಲಿನಿಂದ ಏನೊಂದು ನಿಯಮ ಹಾಕಿರ್ತಾರೆ, ಅಥವಾ ಇಂಥದ್ದೇ ಆಗಬೇಕು, ಇಷ್ಟೇ ವ್ಯವಸ್ಥೆ ಒಳಗೆ ಈ ದೇವಸ್ಥಾನದ ಕೈಂಕರ್ಯ ನಡೀಬೇಕು ಅಂತಿರುತ್ತೆ. ಅದನ್ನು ಮಧ್ಯದಲ್ಲಿ ಹಾಳುಗಡವಿದ್ರೆ ಅಥವಾ ಅದಕ್ಕೆ ಬೇಕಾದ ವ್ಯವಸ್ಥೆಯಲ್ಲಿ ಜಾರಿ ತಪ್ಪಿ ಹೋದ್ರೆ ಆವಾಗ ಅದರ ಪರಿಣಾಮ ಇಡೀ ಊರು ಅನುಭವಿಸುತ್ತೆ. ಆ ರೀತಿ ಅದಕ್ಕೆ ದೋಷಕ್ಕೆ ಕಾರಣನಾದ ವ್ಯಕ್ತಿಯ ಕುಟುಂಬವೇ ಅನುಭವಿಸುತ್ತೆ. ಆದ್ರಿಂದ ಅದ್ರ ಬಗ್ಗೆ ಅವಮಾನ ಮಾಡಬಾರದು ಅಂತ ತಾತ್ಪರ್ಯ, ಅದನ್ನ ಆ ಹದಗೆಡಬಾರದು ಅಂತ ಅದರ ತಾತ್ಪರ್ಯ. ಹಾಗೆ ಅವನು ಆ ಪೂಜೆ ಮಾಡ್ಲಿಲ್ಲ, ಅವನು ಆ ಪೂಜೆಯನ್ನ ನಡೆಸ್ಲಿಲ್ಲ ಅಂದ್ರೆ ಅವನಿಗೆ ಯಾವ ದೋಷವೂ ಇಲ್ಲ, ಅದು ಅವನಿಗೆ ಅವಶ್ಯಕತೆನೂ ಅಲ್ಲ. ಈಗ ಆ ಪೂಜೆ ನಡೆಸುವುದರ ಉದ್ದೇಶ ಏನು? ಸಮಾಧಿ ಸ್ಥಿತಿಗೆ ಹೋದವನಿಗೆ ಪೂಜೆ ಮಾಡ್ಲಿಲ್ಲ ಅಂತ ಅವನನ್ನು ಜೋರು ಮಾಡಿ ಕೂಡಿಸ್ಬೇಕಾಗಿಲ್ಲ. ಅವನ ಪೂಜೆಯಿಂದ ಯಾವ ಮಾನಸ ಸ್ಥಿತಿಯಲ್ಲಿ ಭಗವಂತನನ್ನು ಕಾಣಬೇಕಿತ್ತು ಅದನ್ನು ಈಗಲೇ ಆತ್ಮರತನಾಗಿ ಕೂತು ಕಾಣ್ತಾ ಇದ್ದಾನೆ ಅಂತಂದಾಗ ಅವನಿಗೆ ಅದರ ಯಾವುದೇ ಲೋಪದೋಷ ಇಲ್ಲ. ಅರ್ಥೋ ಏನ ದರ್ಶಾ ದರ್ಶನಾದಿನ ಭವತಿ ಸೋ ಅರ್ಥ ವ್ಯಪಾಶ್ರಯ. ಇಲ್ಲಿ ಯಾವ ಕ್ರಿಯೆಯಿಂದ ವಿಶೇಷವಾದ ಫಲ ಇದೆಯೋ ಅದನ್ನು ಅರ್ಥವ್ಯಪಾಶ್ರಯ ಅಂತ ಹೇಳುದು. ಈಗ ಭೇಟಿಯಾಗುವುದು ಮುಂತಾದ ಯಾವ ಕ್ರಿಯೆಯಿಂದ ಭಗವಂತನ ಅನುಸಂಧಾನಕ್ಕೆ ಹೆಚ್ಚು ಉಪಯೋಗ ಬರುತ್ತೋ ಅದು ಅರ್ಥವ್ಯಪಾಶ್ರಯ. ಈಗ ವಾಸ್ತವವಾಗಿ ಅಪರೋಕ್ಷ ಜ್ಞಾನದಿಂದಲೇನೆ ಈ ಎಲ್ಲ ದರ್ಶನಾದಿಗಳು ಭಗವಂತನ ಸ್ಪರ್ಶ ಆಯಿತು. ಜ್ಞಾನ ಮಾತ್ರೇಣ ಪ್ರತ್ಯವಾಯೋ ಯದ್ಯಪಿ ನ ಭವತಿ. ಭಗವಂತನ ದರ್ಶನ ಅನ್ನೋದು ಈಗಾಗಲೇ ಆಗಿದೆ. ಆದ್ರಿಂದಾಗಿ ಮತ್ತೆ ಇದಕ್ಕಿಂತ ಮಿಗಿಲಾದ ಅರ್ಥವ್ಯಪಾಶ್ರಯ ಬೇರೆ ಇದೆ ಅಂತ ಹೇಳಿಕ್ ಬರುವುದಿಲ್ಲ. ಮತ್ತು ಕೇವಲ ಜ್ಞಾನ ಮಾತ್ರೇಣ ಪ್ರತ್ಯವಾಯ ನ ಭವತಿ. ಒಳ್ಳೆ ಸಾತ್ವಿಕವಾದ ತಿಳುವಳಿಕೆಯಿಂದಲೇನೆ ಈ ಉಪದ್ರವಗಳೆಲ್ಲ ಸಾಮಾನ್ಯ ದೂರವಾಗುತ್ತೆ. ಅಪರೋಕ್ಷ ಜ್ಞಾನ ಬಂದಲ ಬಂದಾಗಲೇನೆ ಅವನಿಗೆ ಈ ಅಡೆತಡೆಗಳು ಪರಿಹಾರ ಆಗುತ್ತೆ. ಅಂದ್ರೆ ಯಾವ ಅರ್ಥಕ್ಕೋಸ್ಕರ ಅವನು ಪ್ರಯತ್ನ ಪಡಬೇಕಾಗುದಿಲ್ಲ, ಆದ್ರೆ ಅವನು ನಿಯಮಗಳನ್ನು ಪಾಲಿಸ್ತಾನೆ. ಯಾಕೆಂದ್ರೆ ಆ ಸ್ಥಿತಿಗೆ ಹೋಗಿ ಬಂದವನಾದ್ರೂ ಕೂಡ ಈಗ ಎಚ್ಚರದಲ್ಲಿದ್ದು ಮನುಷ್ಯನ ಶರೀರದ ಭೋಗಗಳನ್ನು ನಾನು ಅನುಭವಿಸ್ತಾನೆ. ಆದ್ರಿಂದಾಗಿ ಆಗ ಅವನೇ ಪಾಲಿಸ್ತಾನೆ. ತದರ್ಜುನಸ್ಯಾಪಿ ಸಮಂ ಇತಿ ನ ತಸ್ಯ ಕರ್ಮೋಪದೇಶ ಉಪಯೋಗ್ಯ ಉಪಯೋಗ್ಯೇತತ್ ಉಪಯೋಗೀ ಏತತ್ ಭವತಿ.
ಅರ್ಜುನನಿಗೆ ಈಗ ಅವನು ಅಪರೋಕ್ಷ ಜ್ಞಾನಿಯಾದರೂ ಕೂಡ, ಅಪರೋಕ್ಷ ಜ್ಞಾನಿಗೂ ಕೂಡ ಎಚ್ಚರದಲ್ಲಿದ್ದಾಗ ಅವನ ಕರ್ತವ್ಯವನ್ನು ಮಾಡಬೇಕು ಅನ್ನುವ ಅಂಶ ಇರುವುದರಿಂದ ಭಗವಂತ ಅರ್ಜುನನಿಗೂ ಈ ಉಪದೇಶ ಮಾಡಿ ಕರ್ಮದಲ್ಲಿ ತೊಡಗು ಅಂತ ಈಗ ಹೇಳ್ತಾ ಇದ್ದಾನೆ. ಆದರೆ ಅದು ಅವನಿಗೆ ಆ ಕೆಲಸವನ್ನು ಮಾಡದೇ ಇದ್ರೆ ಜ್ಞಾನಿಯಾದವನಿಗೂ ಕೂಡ ಈಷತ್ ಪ್ರಾರಬ್ಧ ಅನರ್ಥ ಸೂ ಸೂಚಕಂಚ ಭವತಿ. ಪ್ರಾರಬ್ಧ ಕರ್ಮದ ಭಾವ ಅಪರೋಕ್ಷ ಜ್ಞಾನಿಯಾದವನಿಗೂ ಕೂಡ ಸ್ವಲ್ಪ ಇದ್ದೇ ಇರುತ್ತೆ. ಮಹಚ್ಚೇತತ್ ವೃತ್ರಹತ್ಯಾದಿವತ್, ವೃತ್ರಹತ್ಯೆ ಮೊದಲಾದ ಕ್ರಿಯೆಗಳನ್ನು ಮಾಡಿದ್ರಿಂದ ಸ್ವಲ್ಪ ಪ್ರಮಾಣದ ದುರಿತ ಇಂದ್ರನನ್ನು ಕೂಡ ಆವರಿಸಿಕೊಂಡಿತ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ. ಅದು ಅವನಿಗೆ ಬಾಧಿಸತ್ತೆ ಬಿಡತ್ತೆ ಬೇರೆ ಪ್ರಶ್ನೆ, ಆವರಿಸತ್ತೆ ಅನ್ನೋದು ಸತ್ಯ. ಅದರ ಪ ಫಲವನ್ನು ಅದಲ ಅದರ ದೋಷವನ್ನು ಪರಿಹಾರ ಮಾಡುವುದಕ್ಕಾಗಿಯೇ ತಪಸ್ಸು ಇತ್ಯಾದಿ ಅನುಷ್ಠಾನಗಳನ್ನ ಹೆಚ್ಚಿನ ಆ ಸಮಯದಲ್ಲಿ ಅಥವಾ ಹೆಚ್ಚಿನ ವ್ಯವಸ್ಥೆಯೊಳಗೆ ಅದನ್ನ ನಡೆಸ್ತಾರೆ ಅನ್ನೋದನ್ನ ಇಲ್ಲಿ ಹೇಳಿದ್ದು. ಒಟ್ಟೇನು ಅಂದ್ರೆ ಅವನು ಏನ್ ಮಾಡಿದ್ರೂ ಲಾಭ ಇಲ್ಲ, ಏನೋ ಮಾಡದೇ ಇದ್ರೆ ಅವನಿಗೆ ನಷ್ಟ ಇಲ್ಲ. ಇದು ಅವನ ದಾಸರ ಹಾಡಲ್ಲಿ ಒಂದ್ ಕಡೆ ಯಾತಕ್ಕೆ ಎಬ್ಬಿಸಿದೆ ಶ್ರೀಹರಿ ಸೇವೆ ಧ್ಯಾನದೊಳಿದ್ದೆ ನಾನು ಅಂತ ಒಂದು ಪದ್ಯವನ್ನ ಆ ನಾನಿನ್ನೊಳು ಏನು ಆ ಇರಲಾಗಿ ನನಗೆ ಉಳಿದವರೆಲ್ಲ ಏನ್ ಮಾಡ್ತಾರೆ, ನಾನಿನ್ನ ಧ್ಯಾನದೊಳಿರಲಾಗಿ ನನಗೆ ಉಳಿದ ಈ ಜನರ ತೊಂದರೆಗಳನ್ನೆಲ್ಲ ನಾನು ಲೆಕ್ಕಕ್ಕೆ ತಗೊಳ್ಳುವುದಿಲ್ಲ, ಅದರಿಂದ ಅವರು ನನಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಹಂಕಾರ ಅಲ್ಲ, ಭಗವಂತನನ್ನು ಅಪ್ಪಿಕೊಂಡ ಮೇಲೆ ಈ ಉಪದ್ರವಗಳು ಅವನೇ ಇನ್ನೊಂದು ರೀತಿಯಿಂದ ಪರಿಹಾರ ಮಾಡಿಯೇ ಮಾಡ್ತಾನೆ ಅನ್ನುವ ಭರವಸೆಯಿಂದ ಆ ಮಾತನ್ನ ಹೇಳುವಂಥದ್ದು. ಹಾಗಾಗಿ ಲೌಕಿಕವಾದಂತಹ ಅಲೌಕಿಕವಾದಂತಹ ಎರಡೂ ರೀತಿಯಾದ ಬದ್ಧತೆ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದವನಿಗೆ ಇಲ್ಲ. ಈಗ ಸಾಮಾನ್ಯವಾಗಿ ಜಪಿಸುವಾಗ ಯಾರು ನಮ್ಮೆದುರುಗಡೆ ಜಾರಿ ಬಿದ್ರು ಅಂದ್ರೆ ಕೂಡಲೇ ಓಡಿ ಹೋಗಿ ನಾವು ಎಂಥದ್ದೇ ಬೇರೆಯವರು ಇದ್ದಾರೆ ಅಂದ್ರೆ ನಾವು ಬಿಡಬಹುದು, ಅವರು ಅದಕ್ಕೋಸ್ಕರ ಪ್ರವೃತ್ತರಾದ್ರು ಅಂದ್ರೆ ನಾವು ಸುಮ್ಮನಾಗಬಹುದು, ಅವ್ರು ನಡೆಸ್ತಾರೆ ಅಂತ. ಅಂದ್ರೆ ಅನಗತ್ಯವಾಗಿ ನಮ್ಮ ನಾನು ಮಾಡದೆ ಅಂತ ಅನ್ನೋದು ಹೇ ಚಟುವಟಿಕೆ ಅಲ್ಲ. ನಾನು ಮಾಡದೇ ಇದ್ರೆ ಅವ್ರಿಗೆ ತೊಂದರೆ ಆಯಿತು ಅನ್ನೋದು ಮುಖ್ಯ ಆಗುತ್ತೆ. ನಾನು ಮಾಡದೇ ಇದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ನನ್ನ ಈ ಚರ ಚಟುವಟಿಕೆಯನ್ನು ಬಿಟ್ಟು ನಾನು ಅಲ್ಲಿಗೆ ಹೋಗ್ಬೇಕು. ಆದ್ರೆ ಇದು ಅಸಂಪ್ರಜ್ಞಾತ ಸ್ಥಿತಿಯಲ್ಲಿ ಇದ್ದವನಿಗೆ, ಒಳಗಿನಿಂದ ಅವನಿಗೆ ಗೊತ್ತೇ ಆಗ್ಲಿಲ್ಲ ಅಂದ ಸಂದರ್ಭದಲ್ಲಿ ಅವನಿಗೆ ಹೊರಗಿನ ಕರ್ತವ್ಯ ನಿರ್ವಹಣೆ ನೋಡು, ಅವನಲ್ಲೇ ಮ ಧ್ಯಾನ ಮಾಡ್ತಿದ್ದ, ಅಲ್ಲಿ ಒಂದು ಮಗು ಬಿದ್ದೋಯ್ತು, ಆದ್ರೂ ಅವನು ಎತ್ತಲಿಲ್ಲ, ಅದರಿಂದ ಅವನಿಗೆ ದೋಷ ಬಂತು. ಇಲ್ಲ, ಅವನಿಗೆ ಆ ದೋಷ ಇಲ್ಲ. ಅಸಂಪ್ರಜ್ಞಾತ ಸ್ಥಿತಿಯಲ್ಲಿ ಇರುವವನು ಹೌದಾದ್ರೆ ಅವನಿಗೆ ಈ ಬಾಧೆ ಕಾಡುವುದೇ ಇಲ್ಲ. ಇನ್ನೇನು ಅಂದ್ರೆ, ಎದ್ದಾಗ ಕೆಲವೊಂದು ಸರ್ತಿ ನನ್ನ ಪ್ರಾರಬ್ಧ ಕರ್ಮಗಳು ಸೂಚನೆ ಮಾಡುತ್ತೆ ಅನರ್ಥವನ್ನು ಅನುಭವಿಸ್ಲಿಕ್ಕಿದೆಯಪ್ಪ, ಅದು ಪೂರ್ವ ಪೂರ್ವದ ಯಾವುದೋ ಒಂದು ಬಾಕಿ, ಅದನ್ನು ಅವನು ಒಪ್ಕೊಂಡೇ ಅನುಭವಿಸ್ತಾನೆ, ಅದನ್ನು ತಪ್ಪಿಸುವಂತಹ ಪ್ರಶ್ನೆಯೇ ಇಲ್ಲ. ಆದ್ರಿಂದಾಗಿ ಆ ಎರಡು ಮುಖಗಳಲ್ಲೂ ಕೂಡ ಸಾಧಕನಾದವನಿಗೆ ಯಾವುದೇ ರೀತಿಯಾದಂತಹ ದೋಷ ಇಲ್ಲ, ಮಾಡಿದ್ರು ಮಾಡದೇ ಇದ್ರು. ಯಾಕೆಂದ್ರೆ ಅವನು ಯಾವುದೇ ಫಲದ ಉದ್ದೇಶದಿಂದ ಈ ಕರ್ತವ್ಯವನ್ನು ಮಾಡ್ತಾ ಇಲ್ಲ. ಆದ್ರಿಂದಾಗಿ ಅವನು ಅರ್ಥವ್ಯಪಾಶ್ರಯ ಇದ್ದಲ್ಲಿ ಈ ಎಲ್ಲ ಉಳಿದ ವಿಶೇಷ ಕ್ರಿಯೆಗಳನ್ನು ಹೇಳಬೇಕು. ಅವನಿಗೆ ಇದರಿಂದ ಯಾವುದೇ ವಿಶೇಷವಾದ ಲಾಭ ಇಲ್ಲ. ಆದ್ರಿಂದ ಯಾವ ವ್ಯಕ್ತಿಗಳ ಜೊತೆಗೂ ಅವನು ತನಗೆ ಇವರಿಂದಲೇ ಇಂತಹದ್ದು ಲಾಭ ಅಂತ, ಯಾಕೆಂದ್ರೆ ಅವರೆಲ್ಲರಿಗಿಂತ ಮೀರಿದ ತತ್ವದ ಜೊತೆಗೆ ಬದುಕ್ತಾ ಇದ್ದಾನೆ ಅಂತ ಅಂದಾಗ ಈ ಲೋಕದ ಪ್ರಯೋಜನಗಳನ್ನ ಆತ ಬಳಸಿಕೊಳ್ಳಿಕ್ಕೆ ಹೋಗುದಿಲ್ಲ. ಹಾಗಾಗಿ ಹಿಂದೆ ಹೇಳಿದಂತಹ ಮುಕ್ತ ವ್ಯಕ್ತಿಗೆ ತಸ್ಯ ಕೃತೇನ ಯಾವುದೇ ಸಾಧನೆಯಲ್ಲಿ ತೊಡಗುವುದರಿಂದ ಅರ್ಥ ಹೊಸದೊಂದು ಪ್ರಯೋಜನ ಸುಖದ ಭಾವ ನೈವ ಅವನಿಗೆ ಸಿಗಲ್ಲ. ಅಕೃತೇನ ಆ ಸಾಧನೆಯ ಕರ್ಮವನ್ನು ಆತ ಮಾಡದೇ ಇರುವುದರಿಂದ ಕಶ್ಚನ ಯಾವುದೇ ರೀತಿಯಾದ ದು ಸುಖದ ಲೋಪ ಅಥವಾ ಸುಖ ಸಿಗ್ಲಿಲ್ಲ ಅನ್ನುವಂತಹ ಭಾವ ಅನರ್ಥ ಅವನಿಗುಂಟಾಗುವುದಿಲ್ಲ. ಈ ರೀತಿಯಾಗಿ ಆ ಅಂದ್ರೆ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿ ಇರುವವನಿಗೆ ಸರ್ವಭೂತೇಶು, ಎಲ್ಲಿವರೆಗೆ ಅಂದ್ರೆ ಸರ್ವಭೂತ ಅಂದ್ರೆ ಭೂತ ಅಂದ್ರೆ ಚತುರ್ಮುಖನು ಕೂಡ ಹೌದಲ್ವಾ? ಚತುರ್ಮುಖ ಬಂದು ನಿಂತ ಅಂದ್ರೂ ಕೂಡ ಅವನು ಗೌರವಿಸ್ಬೇಕಾಗಿಲ್ಲ, ಅಂದ್ರೆ ಅವನಿಗೆ ಗೊತ್ತಿಲ್ಲ, ಗೌರವಿಸುವುದಿಲ್ಲ ಅನ್ನೋ ತಾತ್ಪರ್ಯ ಅಲ್ಲ. ಸರ್ವಭೂತೇಶು ಚತುರ್ಮುಖನಿಂದ ಹಿಡಿದು ಒಂದು ಹುಲ್ಲಿನ ಕಡ್ಡಿಯ ತನಕದ ಯಾವುದೇ ಜೀವಿಗಳ ಜೊತೆಗೆ ಆತನಿಗೆ ಯಾವುದೇ ರೀತಿಯಾದ ಪ್ರಯೋಜನಕ್ಕಾಗಿ ಆಸರೆಯ ಬದ್ಧತೆ ಇಲ್ಲ. ಅವನು ಇದನ್ನು ಆಶ್ರಯಿಸಿದ್ದಾನೆ, ಈಗ ನೋಡಿ ಬಂದ್ರೆ ಗೌರವ ಕೊಡ್ಲಿಲ್ಲ. ನಮ್ಗೆ ಅದು ದಕ್ಷನ ಕಥೆಯಲ್ಲಿ ಸ್ಪಷ್ಟ. ಮಾವ ಗುರು ಅನ್ನುವ ಸ್ಥಿತಿಯಲ್ಲಿದ್ದಾಗ್ಲೂ ಪಂಚಮುಖನಾದ ರುದ್ರದೇವನಿಗೆ ಇನ್ ಒಂದಿನಿತೂ ದೋಷ ಬರಲಿಲ್ಲ. ಯಾಕಂದ್ರೆ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿ ತನ್ನ ಪಕ್ಕದಲ್ಲಿದ್ದಂತಹ ಚತುರ್ಮುಖನಲ್ಲಿ ನೆಲೆಸಿದ ಭಗವಂತನನ್ನ ಧೇನಿಸ್ತಾ ಇದ್ದ. ಅಂದ್ರೆ ಇದೆಲ್ಲ ಬಹಳ ಸೂಕ್ಷ್ಮವಾದ ಅಂಶವನ್ನ ಈ ಪದ್ಯದ ಮೂಲಕ ನಾವು, ಅಂದ್ರೆ ನೋಡಿ, ನಿಮ್ಗೆ ಈಗ ಈ ಗೀತೆಯ ಕಥೆಯಿಂದ, ಶ್ಲೋಕದಿಂದ ಒಂದು ಆ ದಕ್ಷನ ಇಡೀ ಕಥೆಯನ್ನ ಇದರಲ್ಲಿ ರೂಢಿಸ್ಕೊಂಡು ಹೇಳಬಹುದು. ಪ್ರತಿ ಶ್ಲೋಕಕ್ಕೂ ಒಂದು ಅಭಿಪ್ರಾಯದ ಇತಿಹಾಸ ಇದೆ. ಅದಕ್ಕೆ ಹೇಳಿದ್ದು ಮಹಾಭಾರತದ ಸಮಗ್ರ ಪುರಾಣಗಳ ಸಾರ ಗೀತೆ ಅಂತ. ಯಾಕೆಂದ್ರೆ ಅನೇಕ ಪುರಾಣಗಳಲ್ಲಿ ಬರುವಂತ ಬೇರೆ ಬೇರೆ ತರದ ಘಟನೆಗಳನ್ನ ನಿರ್ಣಯ ಮಾಡುವ ಸಾಲುಗಳಾಗಿ ಈ ಗೀತೆಯ ಮಾತುಗಳು ನಮ್ಮ ಕಣ್ತೆರೆಸ್ತಾವೆ. ಆದ್ರಿಂದಾಗಿ ನಸ ನಚ ಅಸ್ಯ ಸರ್ವಭೂತೇಶು ಕಶ್ಚಿದರ್ಥ ಕಶ್ಚಿದರ್ಥ ವ್ಯಪಾಶ್ರಯ, ಅವನದನ್ನು ಆಶ್ರಯಿಸೇ ಇಲ್ಲ. ಅವನದನ್ನ ವಿಶೇಷವಾಗಿ ನನಗೆ ಇಂಥದ್ದೇ ಬೇಕು ಅನ್ನುವ ಅದರ ಬಯಕೆಗಳಲ್ಲಿ ತೊಡಗಿಯೇ ಇಲ್ಲ. ತಸ್ಮಾದಸಕ್ತ ಸತತಂ ಕಾರ್ಯಂ ಕರ್ಮ ಸಮಾಚರ ಅಸಕ್ತೋ ಹ್ಯಾಚರನ್ ಕರ್ಮ ಪರಮಾಪ್ನೋತಿ ಪೂರುಷ. ಈಗ ನೀನು ಹಿಂದೆ ಹೇಳಿದ ರೀತಿಯ ಅಸಂಪ್ರಜ್ಞಾತ ಸ್ಥಿತಿಯಲ್ಲಿರುವವನಲ್ಲ. ಅಂದ್ರೆ ಆ ಶ್ಲೋಕದ ಅಭಿಪ್ರಾಯದಲ್ಲಿ ಹೇಳುವುದಾದ್ರೆ, ಆ ಯತಃ ಅಸಂಪ್ರಜ್ಞಾತ ಸಮಾಧೇರೇವ ಕಾರ್ಯಾಭಾವ ತಸ್ಮಾತ್ ಕರ್ಮ ಸಮಾಚಾರ. ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದವನಿಗೆ ಮಾತ್ರ ಈ ಕರ್ತವ್ಯದ ಬಂಧನ ಇಲ್ಲ, ಬಿಟ್ರೆ ನಿನಗೆ ಈ ಕರ್ಮದ ವ್ಯವಸ್ಥೆ ಅನಿವಾರ್ಯ. ತಸ್ಮಾತ್ ನೀನು ಮಾಡದೇ ಇದ್ರೂ ಲೋಪ ದೋಷ ಇದೆ, ಮಾಡುವುದರಿಂದನೂ ಲಾಭ ಇದೆ. ಆದ್ರಿಂದಾಗಿ ತಸ್ಮಾತ್ ಅಂದ್ರೆ ಈ ಕಾರಣದಿಂದ, ತಸ್ಮಾತ್ ಅಂತಂದ್ರೆ ನಿನಗೆ ಕೃತೇನ ಅರ್ಥ ಅಕೃತೇನ ನಷ್ಟ ಅನ್ನುವ ಈ ಪರಿಸ್ಥಿತಿ ಇದೆ. ಆದ್ರಿಂದಾಗಿ ಸತತಂ ಕಾರ್ಯಂ ಕರ್ಮ ಸಮಾಚಾರ, ನಿರಂತರವಾಗಿ ಕರ್ಮದ ಅನುಷ್ಠಾನವನ್ನ ಮಾಡು, ಕರ್ಮದ ವ್ಯವಸ್ಥೆಯಲ್ಲಿ ತೊಡಗು, ನಿನಗೆ ಇದು ಅನಿವಾರ್ಯವಾಗಿದೆ, ಇದರಲ್ಲಿ ನೀನು ನೆಲೆಗೊಳ್ಳೇಬೇಕಾಗಿದೆ ಅನ್ನುವುದನ್ನ ಹೇಳ್ತಾನೆ. ತಸ್ಮಾತ್ ಅಸಕ್ತಃ, ಅದರಿಂದಾಗಿ ನೀನು ಸಂಘ ತೊರೆದು ಎಲ್ಲ ಕರ್ಮಗಳನ್ನ ಸತತಂ ಬಿಡದೆ ಸಮಾಚಾರ ಚೆನ್ನಾಗಿ ಆಚರಿಸು. ಒಂದು ವೇಳೆ ನೀನು ಅಸಕ್ತೋ ಹಿ ಆಚರನ್ ಕರ್ಮ ಪರಮಾಪ್ನೋತಿ ಪುರುಷ, ಇಷ್ಟು ಮಾಡಿಯೂ ಆಸಕ್ತಿಯಿಂದ ಕೂಡಿದವನಾದ್ರೆ, ಅಸಕ್ತನಾಗದೇ ಇದ್ರೆ, ಅಸಕ್ತನಾಗಿ ಆಚರಿಸಿದ್ರೇನೆ ಕರ್ಮ ನಿನಗೆ ಪರಂ ಆಪ್ನೋತಿ, ಪರಮವನ್ನ, ಪರಮಪುರುಷನನ್ನ, ಉತ್ತಮ ವ್ಯಕ್ತಿಯಾಗಿರುವ ಲೋಕೋತ್ತರನಾದ ಪರಮಾತ್ಮನನ್ನ ಅದು ಪಡೆಯುವುದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಮುಕ್ತನಿಗೆ ಈ ರೀತಿಯಾದ ಕಟ್ಟುಪಾಡಿಲ್ಲ. ಅಸಂಪ್ರಜ್ಞಾತ ಸ್ಥಿತಿಯಲ್ಲಿದ್ದವನಿಗೆ ಈ ಕಟ್ಟುಪಾಡಿಲ್ಲ. ನೀನು ಅದೆರಡೂ ಅಲ್ಲ, ಆದ್ರಿಂದಾಗಿ ನೀನು ಕರ್ಮ ಮಾಡಬೇಕು ಅಂತ. ಈ ಸ್ಥಿತಿ ಅನ್ನೋದು, ಅಸಂಪ್ರಜ್ಞಾತ ಸ್ಥಿತಿ ಅನ್ನುವುದು ಬಂದ್ರೆ ನಿನಗೂ ಕೂಡ ಇದು ಬೇಕಿಲ್ಲ, ಆದ್ರೆ ನೀನು ಈಗ ಆ ಸ್ಥಿತಿಯಲ್ಲಿ ಇಲ್ಲ. ಆದ್ರಿಂದಾಗಿ ಮುಕ್ತ ಸ್ಥಿತಿ ಅಥವಾ ಅಸಂಪ್ರಜ್ಞಾತ ಸ್ಥಿತಿ, ಇದೆರಡಕ್ಕೆ ಮಾತ್ರ ಈ ಲೋಕದ ಚಟುವಟಿಕೆ ಮಾಡುವುದಾಗ್ಲಿ ಬಿಡುವುದಾಗ್ಲಿ ಆ ಹೊಣೆಗಾರಿಕೆ ಅಂತ ಅನ್ನೋದು ಇರುತ್ತೆ. ನೀನೀಗ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಅನ್ಯಾಯದ ವಿರುದ್ಧ ಹೋರಾಡುವಂತಹ ಕರ್ತವ್ಯ ನಿನಗೆ ಕ್ಷತ್ರಿಯನಾಗಿ ಬಲವಾಗಿ ಇದೆ. ನೀನು ಅದನ್ನು ಕೈ ಬಿಡುವ ಹಾಗಿಲ್ಲ. ಕೊನೆಯ ತನಕ ನೀನು ಹೋರಾಡಬೇಕು. ಆದ್ರೆ ಒಂದು ಅಸಕ್ತ, ನಿನಗೇನೋ ಒಂದು ಫಲ ಬರುತ್ತೆ, ನಿನಗೇನೋ ಒಂದು ಅಪೇಕ್ಷೆ ಈಡೇರ್ಬೇಕು ಅನ್ನುವ ಈ ಒಂದು ಗುರಿಯನ್ನು ಇಟ್ಕೊಂಡು ನೀನು ಯಾವತ್ತೇ ಯಾವುದೇ ಕಾರ್ಯವನ್ನು ಮಾಡಲಿಕ್ಕೆ ಅರ್ಹನಲ್ಲ ಅಂತ ಈ ಮಾತು ಹೇಳುತ್ತೆ. ಮುಂದೆ ಇದಕ್ಕೆ ತಾತ್ಪರ್ಯ ಒಂದಿಷ್ಟಿದೆ, ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ.
ಹರಿ ಓಂ.
ಕೃಷ್ಣ ಅರ್ಪಣಮಸ್ತು.
ಸರ್.
ಹರಿ ಓಂ ಸರ್.
ಏನು?
ಸರ್, ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು.
ಹಾ ಸರ್.